ಸಚಿವ ಜಮೀರ್ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಡಲಾಗಿದೆ. ಹೈಕಮಾಂಡ್ಗೆ ಕೆಪಿಸಿಸಿ ಉಪಾಧ್ಯಕ್ಷ ಹುಸೇನ್ ಪತ್ರ ಬರೆದಿದ್ದಾರೆ. ಈ ಹಿಂದೆನೂ ಕೂಡ ಕಾಂಗ್ರೆಸ್ನವರೇ ಹೈಕಮಾಂಡ್ಗೆ ದೂರನ್ನು ಕೊಟ್ಟಿದ್ರು. ಸ್ವಲ್ಪ ಅವ್ರ ಬಾಯಿಗೆ ಲಗಾಮ್ ಹಾಕಿಬಿಡಿ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಜಮೀರು, ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಸ್ವಪಕ್ಷದವರು. ಈಗ ಮತ್ತೊಬ್ಬರು ಬರೆದಿದ್ದಾರೆ, ಅವ್ರದೇ ಕಮ್ಯುನಿಟಿಯವರು ಹುಸೇನ್ ಅವರು. ಸಚಿವ ಜಮೀರ್ ಬೇಜವಾಬ್ದಾರಿ ಹೇಳಿಕೆಯನ್ನ ನೀಡ್ತಾರೆ, ಅವರ ಹೇಳಿಕೆಗಳಿಂದ ಪಕ್ಷ ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ. ಜಮೀರ್ ಹೇಳಿಕೆಗೆ ಲಗಾಮು ಹಾಕಬೇಕು, ಅವ್ರ ಬಾಯಿ ಮುಚ್ಚಿಸಬೇಕು. ಅಮಾನವೀಯವಾದಂಥ ಹೇಳಿಕೆಗಳನ್ನು zameer ahmed ನೀಡ್ತಾರೆ. ವಿವಾದ ಮಾಡಿ ಕೆಟ್ಟ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ zameer ahmed ಅವರು. ಯಾಕಂದರೆ ಕೆಲವೊಬ್ರು ಹೇಳಿದ್ದಾರೆ ಆಲ್ರೆಡಿ ಚುನಾವಣೆ ಮೇಲೆ ಪರಿಣಾಮ ಬೀರಿದೆ ಅಂತ, ಯೋಗೀಶ್ವರು ಕೂಡ ಒಪ್ಕೊಂಡಿದ್ದಾರೆ. ಜಮೀರ್ ಬೌದ್ಧಿಕತೆಯನ್ನು ಕಳೆದುಕೊಂಡಿದ್ದಾರೆ, ಇಂಥವರನ್ನು ಬೆಂಬಲಿಸಿದರೆ ಪಕ್ಷಕ್ಕೂ ನಷ್ಟ, ಹಾಗಾಗಿ ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ಗೆ ಹುಸೇನ್ ಈಗ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನೋಡಿ, ಆ ಪತ್ರ ಕೂಡ ನೋಡ್ತಾ ಇದ್ದೀವಿ. ಈ ಎಲ್ಲ ಜಮೀರ್ ಅವರ ಹೇಳಿಕೆಯಿಂದ ಏನೆಲ್ಲ ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ, ಯಾವ ರೀತಿ ಎಫೆಕ್ಟ್ ಆಗಿದೆ ಅದೆಲ್ಲವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಜಮೀರ್ ಬೌದ್ಧಿಕತೆಯನ್ನು ಕಳೆದುಕೊಂಡ್ಬಿಟ್ಟಿದ್ದಾರೆ. ನೋಡಿ, ಅವ್ರ ಪಕ್ಷದವರೇ ಇದು, ಬೇರೆ ಯಾರಲ್ಲ. ಸ್ವಪಕ್ಷದ ನಾಯಕರಿಂದ ಜಮೀರ್ ಈಗ ಮುಜುಗರಕ್ಕೊಳಗಾಗ್ತಾ ಇದ್ದಾರೆ. ಅವ್ರ ಬಾಯಿಗೆ ಲಗಾಮ್ ಹಾಕಿ ಅಂಥೇಳಿ ಹೈಕಮಾಂಡ್ಗೆ ಈಗ ಪತ್ರದ ಮುಖೇನವಾಗಿ ದೂರನ್ನು ಕೊಟ್ಟಿದ್ದಾರೆ ಕೆ ಪಿ ಸಿ ಸಿ ಉಪಾಧ್ಯಕ್ಷ ಹುಸೇನ್ ಅವರು. ಯಾಕಂದರೆ ಸಹಜವಾಗಿ ಇಲ್ಲಿ ಎಫೆಕ್ಟ್ ಆಗಿದೆ ಅನ್ನೋದು ರಾಜಕೀಯವಾಗಿ ವಿಶ್ಲೇಷಣೆ ಮಾಡೋದು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಭಾವನಾತ್ಮಕವಾದಂಥ ಕೆಲವೊಂದಿಷ್ಟು ಸಂಬಂಧಗಳಿರ್ತವೆ ಆಯಾ ಸಮುದಾಯಗಳದ್ದು. ಒಂದು ಸಮುದಾಯದ ಓಲೈಕೆಗೋಸ್ಕರ ಮತ್ತೊಂದು ಸಮುದಾಯಕ್ಕೆ ನೋವುಂಟು ಮಾಡಿದ್ದಾರೆ ಅಂಥೇಳಿ ಈ ರೀತಿ ಕೂಡ ಜಮೀರ್ ಅವರ ಹೇಳಿಕೆಯನ್ನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗಾಗಿ ಜಮೀರ್ ಅವರ ಹೇಳಿಕೆಗಳಿಗೆ ನೀವು ಇನ್ಮುಂದೆ ಲಗಾಮ್ ಹಾಕಬೇಕು, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಇದು ಡ್ಯಾಮೇಜ್ ಆಗುತ್ತೆ ಅನ್ನುವಂತಹ ದೂರನ್ನು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಜಮೀರ್ ಅವರ ಈ ಹೇಳಿಕೆಯಿಂದಾಗಿ ಸಾಕಷ್ಟು ರೀತಿ ಕಾಂಗ್ರೆಸ್ಗೆ ಮುಜುಗರ ಆಗಿರೋದಂತೂ ಸತ್ಯ.